ಇವತ್ತೀಗ ಇಲ್ಲಿ ನೋಡ್ತೇನೆ ದೇವೇಂದ್ರನ ಸಭೆಯೇ ಸೇರಿಬಿಟ್ಟಿದೆ. ಯಾಕಂದ್ರೆ ನೋಡಿ, ಎಲ್ಲ ದೇವರ ಹೆಸರು, ಶ್ರೀಪತಿ, ಅವರು ಜಗದೀಶ್ರವರು, ಸುರೇಂದ್ರ, ನರಸಿಂಹ, ಆನಂದರಾಮ, ಆಮೇಲೆ ನರಸಿಂಹ, ವಿಠ್ಠಲ, ಆಮೇಲೆ ಎಲ್ಲವರು ಇಲ್ಲೇ ದೇವೇಂದ್ರನ ಸಭೆ ಇದ್ದಾಗ ಉಂಟು. ಅಂದರೆ ನೀವೆಲ್ಲ ಗಣಗಳಂತ ತಿಳ್ಕೊಳ್ಬೇಡಿ. ಗಣಗಳು ಇರ್ಲಿಕ್ಕೆ ಹೋಗಿ ಇವತ್ತು ಕೌಂಟ್ರಿನಲ್ಲಿ 40,000 ಕಲೆಕ್ಷನ್ ಆಗಿದೆ. ಇದು ಮುಖ್ಯ ನನಗೆ. ಏನೂ ಹೇಳದೆ ತಾವಾಗಿ ಬಂದು ಕೊಟ್ಟರಲ್ಲ, ನಮ್ಮನ್ನು ಪ್ರೋತ್ಸಾಹಿಸಿದ್ರಲ್ಲ, ಅದು ನನಗೆ ಭಾಳ ಖುಷಿ ಕೊಟ್ಟಿದೆ. ಮನೆ ಮನೆಗೆ ತಿರುಗಿದ್ದೇವೆ ಹೌದು, ಎಲ್ಲೂ ಹಣ ಬೇಕು, ಇದಕ್ಕೆ ಖರ್ಚುಂಟು, ಹಾಗಿಂದ ಏನೋ ಒಂದೆರಡು ಮನೆಯಲ್ಲಿ ಹೇಳಿರ್ಬೋದು, ಇಲಾಖೆಯಿಂದ ಏನು ಸಿಗುವುದಿಲ್ಲ, ಏನೋ ಮಾಡ್ತಾ ಇದ್ದೇವೆ ಅಂತ. ಆದರೆ ಇವತ್ತು ಕೌಂಟ್ರಿನಲ್ಲಿ 30-40 ಸಾವಿರ ಬಂತು ಅಂದರೆ ಅದು ಪಾರಂಪಳ್ಳಿಯ ಒಂದು ದೊಡ್ಡ ಮನಸ್ಸು ಅಂತ ತಿಳ್ಕೊಳ್ಳಿ. ಹೊರಗಿನವರು ಎಲ್ಲ ಬಂದು ಕೊಟ್ಟಿದ್ದಾರೆ, ಬಹಳ ಖುಷಿಯಾದ. ಮೊದಲನೇದಾಗಿ ಬೆಳಿಗ್ಗೆ ಧ್ವಜಾರೋಹಣದ ಸಮಯದಲ್ಲಿ ಶ್ರೀಮತಿ ಮಾಲತಿ ಅಡಿಗ ಅವರು, ನನಗೆ ಇದರ ಆಲೋಚನೆ ಇರಲಿಲ್ಲ. ಅವ್ರ ಹತ್ರ ಒಂದು ಹೇಳಿದ್ದೇನೆ, ಒಂದು ಅಲ್ಲಿಂದ ದೇವರ ಒಂದು ಹಚ್ಚಿಕೊಂಡು ಈಚೆಗೆ ಬರಬೇಕು, ಇದು ಮಾಡಿಕೊಂಡು ಸಮ್ಮೇಳನ ಅಧ್ಯಕ್ಷರನ್ನ ಇಲ್ಲಿ ತರೋದು ಅಂತ. ನಿನ್ನೆ ಬಂದು ಇಲ್ಲ, ನಾನೊಂದು 25-30 ಕವಿಗಳ ಫೋಟೋ ಮಾಡಿದ್ದೇನೆ, ಆ ಕಲ್ಪನೆ ನಮಗೆ ಬರಲಿಲ್ಲ ನೋಡಿ. ಆದ್ದರಿಂದ ಕವಿ ಮನಸ್ಸು ಅವ್ರ ಹತ್ರ ಇದೆಯಲ್ಲ, ಅದು ಮೆಚ್ಚಬೇಕಾದ. ಆ ಮನಸ್ಸಿನಿಂದ ಇವತ್ತು ಆ ಚಂದವೇ ಬೇರೆ ಆಯಿತು, ಬಹಳ ಖುಷಿ ಕೊಟ್ಟಿತ್ತು ನನಗೆ. ಇವತ್ತು ಏನಾಗಿದೆ ಅಂದರೆ, ನಾವೆಲ್ಲ ಕಳ್ಳರಂತ ನೋಡೋದು. ಮೊದಲೆಲ್ಲ ಅಂಗಡಿಯಲ್ಲಿ ಹಾಕ್ತಾ ಇದ್ರು, ಗ್ರಾಹಕರೇ ದೇವರು ಅಂತ ಹಾಕ್ತಾ ಇದ್ರು. ಈಗ CCTV ಅಳವಡಿಸಿದ್ದಾರೆ. CCTV ಅಳವಡಿಸೋ ಉದ್ದೇಶ ನಾವು ಒಳಗೆ ಹೋಗೋರು ಕಳ್ಳರು ಅಂತ. ಅಂದರೆ ಏನೋ ಕಳ್ಳತನ ಮಾಡ್ತಾರೆ, ಅದಕ್ಕೆ CCTV ಅಳವಡಿಸಿದ್ದಾರೆ. ಈಗ ಆ ರೀತಿಯಲ್ಲಿ ಇಲ್ಲ ನಮ್ಮ ಜನರು. ಏನು ಊರಿನಲ್ಲಿ ಯಾರು ಒಳ್ಳೆಯದನ್ನು ಮಾಡ್ತಾರೆ, ಏನು ಮಾಡ್ತಾರೆ, ಅದಕ್ಕೆ ಪ್ರೋತ್ಸಾಹ ಕೊಡಬೇಕನ್ನುವಂತಹ ಒಂದು ಹಂಬಲ ಜನರಲ್ಲಿ ಇದೆ. ಮತ್ತೊಂದು ನಾನು ಈ ಸಮ್ಮೇಳನದಲ್ಲಿ ಆಲೋಚನೆ ಮಾಡಿದ್ದು, ಸಾಹಿತ್ಯ ಇದನ್ನೆಲ್ಲ ಬಹುಶಃ ಸುಲಭದಲ್ಲಿ ಬರಿಬೋದು, ಸಂಘಟನೆ ಮಾಡೋದು ಭಾಳ ಕಷ್ಟ. ಇವತ್ತು ಸಂಘಟನೆ ಮಾಡಿ ಇದಿಷ್ಟು ನಾನು ಒಂದು 15 ದಿವಸದಿಂದ ಇಲ್ಲಿಯ ಪರಿಸರದ ನಮ್ಮ ರಘು ಮಧ್ಯಸ್ಥರ ಅಲ್ಲಿ ಸ್ವಲ್ಪ ಉಪದ್ರ ಕೊಡಲಿಲ್ಲ ಅವರಿಗೆ. ರಘು ಮಧ್ಯಸ್ಥರಿಗೂ ಅಚ್ಯುತ್ ಪೂಜಾರರು ನಗಾಡ್ತಾರೆ, ಅಚ್ಯುತ್ ಪೂಜಾರರು ಎಲ್ಲಿ ಹೋದರು? ಸರ್ ಈಗ ಬಂದೆ. ಸಂಘಟನೆ ಮಾಡೋದುಂಟಲ್ಲ ಭಾಳ ಕಷ್ಟ. ಒಂದು 5-6 ಜನ ಗಟ್ಟಿ ಇದ್ದರೆ ಏನನ್ನೂ ಮಾಡ್ಬೋದು ಅಂತ ತೋರಿಸಿದ್ದು ಈ ಸಮ್ಮೇಳನ ಅಂತ ನಾನು ತಿಳಿತೇನೆ. ನನಗೆ ಬಹಳ ಖುಷಿಯಾಯಿತು. ಇನ್ನು ಹೆಚ್ಚು ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ರಾಮಚಂದ್ರ ಉಪಾಧ್ಯಾಯರು ಆಗಾಗ ಫೋನು, ಸರ್ ಹಾಂ ಎಂತ ಮಾಡಿ, ನಾವು ಅವರು ಕ್ಲಾಸ್ಮೇಟ್, ಎಂತ ಮಾಡಿ ಊಟದೊಂದು ವ್ಯವಸ್ಥೆ ನಮ್ಮದುಂಟು, ಮತ್ತೆಲ್ಲ ಉಳಿದೆಲ್ಲ ಒಂದು ಚೂರು ಕಂಡುಕೋ ಎಲ್ಲ ಇವತ್ತು ಬಂದು ಹೇಳಿದ್ರು. ನೀವು 300-400 ಜನರಿಗೆ ಹೇಳಿದ್ರೆ ಆತಿಲ್ಲ ಮಾರ್ರೆ, 250 ಜನರಿಗೆ ಹೇಳಿ ಕಾರಣ ಸ್ವಲ್ಪ ಕಮ್ಮಿ ಆಗ್ಬೋದ ಅಂದೇಳಿ ನಮಗೂ ಜೋರು ಮಾಡೋದು ಶುರುವಾಯಿತು. ಆದರೆ ಯಾರಿಗೂ ಕಡಿಮೆ ಆಗಲಿಲ್ಲ, ಒಳ್ಳೆಯ ಊಟವನ್ನು ವ್ಯವಸ್ಥೆ ಮಾಡಿದ್ದಾರೆ. ಶ್ರೀಯುತ ನರಸಿಂಹ ಐತಾಳರ ಅಣ್ಣ ಡಾಕ್ಟರ್ ವಿಷ್ಣುಮೂರ್ತಿ ಐತಾಳರು ಮೊದಲಿಂದ ಎಲ್ಲ ನಾನು ಬರುವುದಿಲ್ಲ, ಇದು ಸ್ವಲ್ಪ ಎಲ್ಲ ರಾಜಕೀಯದ ಇವರೆಲ್ಲ ಬರ್ತಾರೆ, ನಾನು ಬರುವುದಿಲ್ಲ ಅಂದಿದ್ದೆ. ಆದರೆ ಈ ನಮ್ಮ ಆಮಂತ್ರಣ ಮತ್ತು ಇದನ್ನು ನೋಡಿದ ನಂತರ ನನಗೆ ಫೋನ್ ಮಾಡಿ ಹೇಳಿದರು, ಐತಾಳ್ರೆ ನಾನು ಬರ್ತೇನೆ, ಮೊದಲಿನ ದಿವಸ ಸಾಯಂಕಾಲವೇ ಬರ್ತೇನೆ ಅಂದರು. ಅದು ಇನ್ನೊಂದು ಖುಷಿ ನಮಗೆ, ಓಹ್ ಏನೋ ಒಂದು ಮಾಡ್ತಾ ಇದ್ದೇವೆ, ಜನರ ಸಪೋರ್ಟ್ ಇದೆ ಅಂತ. ಇನ್ನೊಬ್ಬರಿದ್ದರು, ಎಲ್ಲ ದೇವರ ಹೆಸರಿನವರೇ, ಐತಾಳರು, ನರಸಿಂಹ ಐತಾಳರು, ಟೊಪ್ಪಿಯವರು. ಅವ್ರು ಬೆಂಗಳೂರಿನ ಫೋನು, ಅಣ್ಣ ಎಂತ ಐತೆ, ದುಡ್ಡು ಕೊಟ್ಟದ್ದು ಬೇರೆ, ಆಮೇಲೆ ಇನ್ನೆಂತ ಐತೆ ಕೇಂದ್ರ, ಇನ್ನೆಂತ ಕೇಬೋದು ನಾನು, ಹಂಗಾರೆ ಒಂದು ಕನ್ನಡದ ಶಾಲು ಒಂದಿಷ್ಟು ಕಳಿಸಿ ಮಾರ್ರೆ ಅಂದೆ. ಆಯ್ತು, ಬಂದಾಯ್ತು. ಮಾರನೇ ದಿವಸ ಪಾರ್ಸೆಲ್ ಒಳಗೆ ಕನ್ನಡದ ಶಾಲು, ಆ ಉಲ್ಲನ್ ಇದೆಷ್ಟು ಇದೆಷ್ಟು, ಅದು ಫೋಟೋ ಕಳಿಸಿ ಅದನ್ನೆಲ್ಲ ಕಳಿಸಿ ಆಯಿತು, ಬಂದಾಯಿತು. ಈ ಥರದ ಸಪೋರ್ಟ್ ಇರುವಾಗ ಬಹುಶಃ ರಾಜ್ಯ ಮಟ್ಟದ ಸಮ್ಮೇಳನವೂ ಮಾಡ್ಬೋದು ಏನೋ. ಆಮೇಲೆ ಒಂದು 8 ದಿವಸ ಮಲ್ಕಂತ ಅಷ್ಟೇ ಮತ್ತೆ. ಇಲ್ಲಿ ಮೇಡಮ್ ಅವರು ಇದ್ದಾರೆ, ಅವ್ರ ವಿಷಯವಾಗಿ, ಅವ್ರ ವಿಷಯ ಅಲ್ಲ, ನಾನು ಅವರ ಭೇಟಿಯಾದ ಹೋದಾಗ ಅವರಿರಲಿಲ್ಲ, ಕೂಡಲೇ ಅಲ್ಲಿಂದ ಫೋನ್ ಮಾಡಿದರೆ ಒಪ್ಪಿಗೆ ಕೊಟ್ಟರು, ಎಲ್ಲ ಕೊಡ್ತೇನೆ ಅಂತ ಹೇಳಿದ್ರು. ನನಗೆ ಭಾಳ ಖುಷಿ ಆಯಿತು. ಇವತ್ತು ಏನಾಗಿದೆ ಅಂದರೆ, ನಾವು ಒಂದು 20-25 ಶಾಲೆಗಳಿಗೆ ಹೋಗಿದ್ದೇವೆ, ಭಾಳ ಖುಷಿ ಆಯ್ತು ನಮಗೆ. ಸಾಹಿತ್ಯ ಪ್ರೇರಣೆಯನ್ನು ಕೊಡ್ತೇವೆ. ನಾನು ಬೆಳಿಗ್ಗೆ ಒಂದು ಮಾತು ಹೇಳಿದ್ದೇನೆ, ಗೋಪಾಲಕೃಷ್ಣ ನಾಯರಿಯವರ ಸಮ್ಮೇಳನ ಅದು ಇದೆಲ್ಲ ಯಾಕೆ, ನೀವೇನಾದರೂ ಒಂದು ಪ್ರೇರಣೆ ಕೊಟ್ಟು ಮಕ್ಕಳನ್ನು ಒಂದು ಸಾಹಿತ್ಯಕ್ಕೆ ಕರ್ಕೊಂಡು ಬನ್ನಿ ಅಂತ ಹೇಳಿದೆ. ಅದೇ ದಿವಸ ನಾನು ಅಡಿಗಳ ಹತ್ರ ಮಾತಾಡಿ, ನಮ್ಮ ಉಪೇಂದ್ರ ಸ್ವಾಮೀಜಿಗಳು ಇವರ ಹತ್ರ ಎಲ್ಲ ಮಾತಾಡಿಕೊಂಡು ಒಂದೊಂದು ಶಾಲೆಗೆ ಅರ್ಧ ದಿವಸ ಹೋಗಿ ಕೂತ್ಕೊಳ್ಳೋದು 4-5 ಜನ. ಇವತ್ತು ಎಷ್ಟು ಖುಷಿ ಆಗ್ತದೆ ಅಂದರೆ, ಮೊನ್ನೆ SMS ಕಾಲೇಜಿಗೆ ಹೋಗಿದ್ದೇವೆ. ನಾನು ಅಲ್ಲೊಂದು ಎಂಥದ್ದು ಒಂದು ಮಾತಾಡಿದೆ, ಒಂದು ರೀತಿ ಬೈದ ರೀತಿಯಲ್ಲಿ ಮಾತಾಡಿದೆ. ಇವತ್ತು ನಮಗೆ ಡಿಗ್ರಿ ಆದ ಸ್ಟೂಡೆಂಟ್ಸು ಇಂಟರ್ವ್ಯೂಗೆ ಹೋದರೆ ಆ ಇಂಟರ್ವ್ಯೂ ಉತ್ತರ ಎಲ್ಲ ಕೊಡ್ಲಿಕ್ಕೆ ಏನೇನು ಮಾಡಿ ಕೊಡ್ತಾನೆ, ಕೊಟ್ಟರ ಮೇಲೆ ನಿನಗೆ ಸಂಬಳ ಎಷ್ಟು ಕೊಡಬೇಕು ಅಂತ ಕೇಳ್ತಾನೆ ಆ ಕಂಪನಿಯವನು. ಎಷ್ಟು ಕಂಡು ಕೊಡಿ ಸರ್ ಅಂತ. ಎಷ್ಟು ಕಂಡು ಕೊಡ್ಲಿಕ್ಕೆ ಏನುಂಟು, ನಾನು ಕಲ್ತಿದ್ದೇನಲ್ವಾ, ನನಗೆ 1 ಲಕ್ಷ ಕೊಡಿ ಸರ್, ನಿಮ್ಮ ಕಂಪ್ನಿ ಹೇಗೆ ಮೇಲೆ ತರಬೇಕಂತ ಗೊತ್ತುಂಟು, ಆ ಮಾತು ಬರಬೇಕು. ಆ ಹುಡುಗ ಇಳಿದ ಮೇಲೆ ಮತ್ತೆ ಕೆಳಗೆ ಬಂದು ಕೇಳ್ದ ನನ್ನ ಹತ್ರ, ಸರ್ ಈ ಥರ ಮಾತಾಡ್ತಾರೆ ಏನು ಮಾಡ್ತಾರೆ? ಮಾತಾಡೋದಲ್ಲ, ಸಾಹಿತ್ಯದ ಬಗ್ಗೆ ಅಭಿರುಚಿ ಹೊಸ್ಕೊಳ್ಳಿ, ಮಾತಾಡ್ಲಿಕ್ಕೆ ಬರ್ತದೆ, ಧೈರ್ಯ ಬರ್ತದೆ. ಡಿಗ್ರಿ ಕಲ್ತದ್ದು ಯಾಕೆ, ಆ ಕಲ್ತದ್ದನ್ನು ನಿಮಗೆ ಉಪಯೋಗಿಸ್ತೇವೆ, ಕೊಡಿ ನಮಗೊಂದು ಲಕ್ಷ. ಆ ಧೈರ್ಯ ಯಾವಾಗ ಬರುವುದು? ಆ ಧೈರ್ಯ ಬರಬೇಕಾದ್ರೆ ಈ ಸಾಹಿತ್ಯ ಕ್ಷೇತ್ರ, ಕಲೆ ಕ್ಷೇತ್ರದಲ್ಲಿ ಇರಬೇಕು ಅನ್ನೋದು ನನ್ನ ವಾದ, ನನ್ನ ಆಸೆ. ಈ ರೀತಿಯಲ್ಲಿ ನಾವು ಮುನ್ನಡೆಕೊಂಡು ಹೋದರೆ ಇವತ್ತು ಕೂಡ ಎಲ್ಲೂ ಈ ಯುವಕರು ಮುಂದೆ ಬರುವುದಿಲ್ಲ. ಯಾಕೆ ಬರುವುದಿಲ್ಲ? ನಮಗಷ್ಟೇ ಸಾಕು, ಅಷ್ಟೇ ಸಾಕು ಅನ್ನುವ ಇದರಲ್ಲಿ ಇರ್ತಾರೆ. ಅದನ್ನೆಲ್ಲ ಆ ಚಳಿಯನ್ನು ಬಿಟ್ಟು ಮುಂದಕ್ಕೆ ಬರಬೇಕು. ಏನಾಗಿದೆ ಅಂದರೆ, ನಾನು ಎಲ್ಲಿ ಹೋದರೂ ಹೇಳುವುದು ಅದನ್ನು. ಬೆಳಿಗ್ಗೆ ಫ್ಲ್ಯಾಗ್ ನೋಡಿದ ಕೂಡಲೇ ನನಗೆ ನೆನಪಾಯಿತು, ದೇಶ ನನ್ನದು ನನ್ನದು ನಾಡು, ದೇಶ ನನ್ನದು ನನ್ನದು ನಾಡು, ಎನ್ನದ ಮಾನವನ ಎದೆ ಸುಡುಗಾಡು, ಎನ್ನದ ಮಾನವನ ಎದೆ ಸುಡುಗಾಡು, ದೂರ ದೇಶಕ್ಕೆ ಹೋದ ಸಮಯದಿ ತನ್ನ ನಾಡನು ನೆನೆ ನೆನೆದುಬ್ಬದ ಮಾನವನಿದ್ದರೆ ಲೋಕದಲ್ಲಿ, ತಾವಿಲ್ಲವನಿಗೆ ನಾಕದಲ್ಲಿ.
ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಆಗುವಾಗ ಉಕ್ರೇನಿಗೆ ನಮ್ಮ 20,000 ವಿದ್ಯಾರ್ಥಿಗಳು ಹೋಗಿದ್ದರು. MBBS ಕಲೀಲಿಕ್ಕೆ ಸ್ವಲ್ಪ ಕಡಿಮೆ ಖರ್ಚಿನಲ್ಲಿ ಸಿಗ್ತದೆ ಅಂತ ಹೋಗಿದ್ದರು. ಯುದ್ಧ ಆದ ಸಮಯದಲ್ಲಿ ನಮ್ಮ ದೇಶಕ್ಕೆ ಬೈಲಿಕ್ಕೆ ಶುರು ಮಾಡಿದರು. ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಪ್ರಧಾನಮಂತ್ರಿಗಳು ಎಲ್ಲರಿಗೂ ಬೈಲಿಕ್ಕೆ ಶುರು ಮಾಡಿದ್ರು. ಯಾಕೆ? ಅವ್ರ ಜೀವ ಅಲ್ಲಿ ಹೋಗ್ತದೆ, ಅವರು ನಮ್ಮನ್ನು ಕರ್ಸ್ಕೊಳ್ಳಿ ಅಂತ ಬೈಲಿಕ್ಕೆ ಶುರು ಮಾಡಿದರು. ಅನಂತರ ಏನೋ ಕರ್ಸ್ಕೊಂಡ್ರು ಬೇರೆ, ಆದರೆ ಈ 20,000 ಜನ ಅಲ್ಲಿ ಇದ್ದವರು ದೇಶಕ್ಕೆ ಎಷ್ಟು ಬೆಲೆ ಕೊಟ್ಟಿದ್ದಾರೆ. ಅಲ್ಲಿ ಹೋಗುವ ಮೊದಲು ಅಂಬಾಸೆಡರ್ನಲ್ಲಿ ಎಂಬಸಿಯಲ್ಲಿ ಬರ್ಸ್ಕೊಳ್ತಾರೆ, ಆಗಸ್ಟ್ 15, ಜನವರಿ 26ರಂದು ನಮ್ಮ ಧ್ವಜಕ್ಕೆ ಮನ್ನಣೆ ಕೊಡಬೇಕು, ಅಲ್ಲಿ ಹೋಗಿ ಸೆಲ್ಯೂಟ್ ಹೊಡೆದು ಜನಗಣಮನ ಹೇಳಿ ಬರಬೇಕು, ದೇಶಭಕ್ತಿ ಇರಬೇಕು ಅಂತ ಹೇಳಿದ್ರು. ಒಬ್ಬರೇ ಒಬ್ಬರು ಹೋಗಲಿಲ್ಲ. ಇವರು ದೇಶಭಕ್ತರ? ಸಾಯುವ ಸಮಯದಲ್ಲಿ ನಮ್ಮ ದೇಶ ನೆನಪಾಗ್ತದೆ ಅಲ್ಲ. ಇಲ್ಲಿ ನಮ್ಮ ಇನ್ನೊಂದು ಪದ್ಯ ಇದೆ, ನನಗೆ ನೆನಪಾಗ್ತಾ ಇಲ್ಲ. ಆ ಕವಿಗಳ ಆ ಪದ್ಯಗಳು ನಮಗೆ ಸ್ಫೂರ್ತಿಯನ್ನು ಕೊಡ್ತದೆ. ಅದಷ್ಟು ವಾಕ್ಯಗಳನ್ನು ನಮ್ಮ ಮನಸ್ಸಿನಲ್ಲಿದ್ದರೆ ನಾನು ದೇಶಕ್ಕಾಗಿ, ನಮ್ಮ ಊರಿಗಾಗಿ, ನಮಗಾಗಿ ಅಲ್ಲ, ಇನ್ನೊಬ್ಬರಿಗಾಗಿ ಏನನ್ನಾದರೂ ಮಾಡಬೇಕನ್ನುವಂತಹ ಒಂದು ಬುದ್ಧಿಯನ್ನು ಬರ್ತದೆ. ಇವತ್ತು ನಾವು ಮಕ್ಕಳಿಗೆ ಶ್ರಮ ಸಂಸ್ಕೃತಿಯನ್ನು ಕೊಡ್ತಾ ಇಲ್ಲ. ಶ್ರಮ ಸಂಸ್ಕೃತಿಯನ್ನು ಕೊಡಬೇಕು. ಶ್ರಮದಿಂದ ಯಾವ ರೀತಿಯಲ್ಲಿ ಬದುಕಬೇಕು ಆ ಸಂಸ್ಕೃತಿಯನ್ನು ಕೊಡಬೇಕು. ಇವತ್ತು ನಾನು ಇಲ್ಲಿ ಕೆಲವು ಸಾರಿ ಕ್ರಿಕೆಟ್ ಆಡುವಾಗ ಸುಮ್ಮನೆ ನಿಂತುಕೊಳ್ಳೋದು, ಅಲ್ಲೊಬ್ಬ ಹೇಳ್ತಾನೆ, ಏ ಬ್ರೋ, ಏ ಸಿಸ್, ಎಂಥದ್ದು ಇದು ಇಂಗ್ಲೀಷ್. ಬ್ರೋ ಅಂದರೆ ಬ್ರದರ್ ಅಂತೆ, ಸಿಸ್ ಅಂದರೆ ಸಿಸ್ಟರ್ ಅಂತೆ. ಅಲ್ಲಿವರೆಗೆ ಬಂತು. ಅಣ್ಣ ಅಂತ ಕರೀರಿ, ತಂಗಿ ಅಂತ ಕರೀರಿ, ಎಷ್ಟು ಚಂದ. ನಾನು ಇವತ್ತು ಇವರು ಬರಲಿಲ್ಲ, ಯಾರು ತಹಸೀಲ್ದಾರರು ಬರಲಿಲ್ಲ, ಅವ್ರ ಹತ್ರ ಇದೇ ಮಾತಾಡ್ತಾ ಇದ್ದೆ ಮೊನ್ನೆ ಒಂದು ದಿವಸ, ಅರ್ಧ ಗಂಟೆ ಏನೋ ಪುರ್ಸೋತಿತ್ತು ಅವ್ರಿಗೆ, ಮಾತಾಡ್ತಾ ಇದ್ದೆ. ಎಲ್ಲಿವರೆಗೆ ಸರ್ ನಮ್ಮ ಜನ ಈ ಥರದ ಆ ಕನ್ನಡದ ಅಭಿಮಾನವನ್ನೇ ಬಿಟ್ಟಿದ್ದಾರಲ್ಲ ಅಂತ. ಎಲ್ಲೋ ಒಂದು ನಾನು ಸರ್ವೆ ಡಿಪಾರ್ಟ್ಮೆಂಟಿಗೆ ಹೋದಾಗ ಒಂದು 5-6 ಜನ ಒಂದು ಟೇಬಲ್ನ ಹತ್ರ ನಿಂತಿದ್ರು, ಕೆಲಸ ಆಗಬೇಕು ಅವರಿಗೆ, ಕೆಲಸ ಆಗಬೇಕಂದ್ರೆ ನಿಂತ್ಕೊಂಡು ಕಾಯ್ತಾ ಇದ್ದರು. ಅವನು ಕೆಳಗೆ ಮುಖ ಮಾಡಿದವ ಮೇಲೆ ಎತ್ತಲೇ ಇಲ್ಲ. ಅದು ನಾನು ಹೋಗಿ ನಿಂತೆ, ನೋಡಿದೆ ಎಂತ ಮಾಡೋದು, ನಾನು ಬ್ರೋ ಅಂದಿದ್ದು ನನ್ನ ತಲೆ ಮೇಲೆ ಕೊಡ್ತಿದ್ದ ಅವ, ಬ್ರದರ್ ಅಂತೇಳಿ. ಅಣ್ಣ ಒಂದು ಕೆಲಸ ಆಯ್ತಿತ್ತಲ್ಲ ಒಂದು ಅಷ್ಟೇ ಸಾಕು. ಕನ್ನಡದ ಆ ಹೃದಯದಿಂದ ಬರುವ ಒಂದು ಮಾತಿತ್ತಲ್ಲ, ಅವನು ಕೂಡಲೇ ಮೇಲೆ ನೋಡಿದೆ, ಏನು ಸರ್ ಅಂದ. ಒಂದು ನಿಮಿಷ ಕೂತ್ಕೊಳ್ಳಿ, ಸಾಕಲ್ಲ ಅಷ್ಟು. ಅದು ನಮ್ಮ ಭಾಷೆ ಹೃದಯದಿಂದ ಬರಬೇಕು. ಆಗ ಮಾತ್ರ ನಾವು ಬರದೇ ಕನ್ನಡವನ್ನು ಬೆಳೆಸಬೇಕು. ಆಮೇಲೆ ಏನು ಮಾಡಬೇಕು, ಬೇರೆ ಬೇರೆ ಏನೋ ಮಾಡಬೇಕು, ಬಳಸಬೇಕು. ನಾವು ಬಳಸಿದರೆ ಬರುವುದಲ್ವಾ, ಆ ಬಳಸಿದರೆ ಮಾತ್ರ ಮುಂದಕ್ಕೆ ಬರ್ತದಲ್ಲ. ಇವತ್ತು ಅಡಿಗಳು ಹೇಳಿದಾಗ ನಾವು ಮಕ್ಕಳಿಗೆ ಬೇಕಷ್ಟು ಅವಕಾಶ ಕೊಟ್ಟಿದ್ದೇವೆ. ಇವತ್ತು ಸಾಹಿತ್ಯವನ್ನು ಮಕ್ಕಳಿಗೆ ಅವಕಾಶ ಕೊಡಿ, ಅವರಿಗೆ ಪ್ರೇರಣೆ ಕೊಡಿ. ಆ ಪ್ರೇರಣೆಯಿಂದ ಮುಂದೆ ಸಾಹಿತ್ಯ ಬೆಳೆಯುತ್ತದೆ ಅನ್ನೋದು ನನ್ನ ಇದು.
ದೇವಾಲಯಗಳು ನಮಗೆ ಕಲೆ ಮತ್ತು ಸಾಹಿತ್ಯದ ಅಲ್ಲಿ ಸೃಷ್ಟಿಯಾಗುವುದೇ ಅಲ್ಲಿ ಅವರು ನಮಗೆ ಆಶೀರ್ವಾದ ಮಾಡೋದು, ಅದನ್ನು ನೆನೆಸ್ಕೊಳ್ಬೇಕು. ಇವತ್ತು ದೇವಾಲಯದಲ್ಲಿ ನಾವು ಈ ಕೆಲಸವನ್ನು ಮಾಡಿದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಒಂದು ಉತ್ತಮ ರೀತಿಯ ಒಂದು ಸಾಹಿತ್ಯ ಸಮ್ಮೇಳನ ಆಗಿದೆ ಅನ್ನೋದು. ಕೆಲವು ಸಾರಿ ನಾವು ರಿಕ್ಷಾ ಡ್ರೈವರ್ ವ್ಯಾನಿನವರಿಗೆಲ್ಲ ನಮಸ್ಕಾರ ಹೊಡಿಬೇಕು. ಅವ್ರು ಹಿಂದ್ಗಡೆ ಬರೀತಾರೆ, ಒಳ್ಳೊಳ್ಳೆ ವಾಕ್ಯಗಳನ್ನು ಬರೀತಾರೆ. ತಂದೆ ತಾಯಿಯ ಆಶೀರ್ವಾದ ಅವನಿಗಿನ್ನೂ ನೆನಪಿತ್ತಲ್ಲ. ಮೊನ್ನೆ ಒಂದೆಲ್ಲೋ ಇದರಲ್ಲಿ ನೋಡಿದೆ, ಶಬ್ದ ಮಾಡಬೇಡಿ, ಹಿಂದೂಗಳು ಮಲಗಿದ್ದಾರೆ. ನನಗೆ ಎಂತಂತ ಅರ್ಥ ಆಗಲಿಲ್ಲ. ಅಲ್ಲ, ಹಿಂದೂಗಳು ಮಲಗಿದ್ದಾರೆ, ಹಿಂದೂಗಳೆಲ್ಲ ಮಲ್ಕೊಂಡಿದ್ದಾರೆ, ಶಬ್ದ ಮಾಡಬೇಡಿ, ಎಲ್ಲಿ ರಿಕ್ಷಾದ ಹಿಂದೆ. ಎಂಥ ಮಾತ್ರ ಇದು? ಅದು ಒಂದು ಮಾತುಗಳು ನಮ್ಮನ್ನು ಎಷ್ಟು ಚುಚ್ಚಿ ನಿಮ್ಮನ್ನು ಮೇಲಕ್ಕೆ ತರ್ತದೆ ಆ ಮಾತು. ಆದ್ದರಿಂದ ರಿಕ್ಷಾದವರು, ವ್ಯಾನಿನವರು ಸ್ವಲ್ಪ ಕನ್ನಡ ಉಳಿಸಿದ್ದಿದ್ರೆ ಅವರು, ನಾವೆಲ್ಲ ಬರದೆ ಒಂದು ಭಾಷಣದಲ್ಲಿ ಒಂದು 15 ಇಂಗ್ಲೀಷ್ ಶಬ್ದ ಬರುತ್ತೆ ನಮ್ಗೆ, ಬೇಡದಿದ್ದರೂ ಬರುತ್ತೆ. ಆದ್ದರಿಂದ ಈ ಸಾಹಿತ್ಯ ಅನ್ನೋದು ಬರೀ ಸುಳ್ಳು ಅಂತ ನನ್ನ ಲೆಕ್ಕದಲ್ಲಿ. ಸುಳ್ಳು ನಮ್ಮಲ್ಲಿ ಇಲ್ಲವಯ್ಯ, ಸುಳ್ಳೇ ನಮ್ಮ ದೇವರು ಅಂತ ಹೇಳೋದು ರಂಗಭೂಮಿಯಲ್ಲಿ. ಸುಳ್ಳು ನಮ್ಮಲ್ಲಿಲ್ಲ, ಸುಳ್ಳೇ ನಮ್ಮ ದೇವರು ಅಂತ ಹೇಳೋದು. ಯಾಕಂದರೆ ಗೋವಿನ ಹಾಡು ಪುಣ್ಯಕೋಟಿ ದನದ ಕಥೆಯನ್ನು ಕೇಳಿದ್ದೀರಿ, ನಿಮಗೆ ಕೇಳದವರಿಲ್ಲ. ಆ ಪುಣ್ಯಕೋಟಿಯ ಕಥೆಯಲ್ಲಿ ಕೇಳಿ, ಎಲ್ಲಾದರೂ ಹಾಗಿನ ದನ ಇತ್ತಾ? ಎಲ್ಲಾದರೂ ಹಾಗಿನ ಹುಲಿ ಸಿಕ್ಕುತ್ತಾ? ಎಲ್ಲಾದರೂ ಆ ಹುಲಿ ದನವನ್ನು ವಾಪಸ್ ಹೋಗ್ಲಿಕ್ಕೆ ಬಿಡ್ತದ? ಆದರೆ ನಾವು ಅದನ್ನು ನಂಬ್ತೇವಲ್ಲ, ಇದು ಸಾಹಿತ್ಯ. ಎಂಥ ದನ! ಮಕ್ಕಳಿಗೆ ಹೇಳಿ ಅಲ್ಲೇ ನಿದ್ರೆ ಮಾಡ್ತಾರೆ, ದೊಡ್ಡವರಿಗೆ ಹೇಳಿ ಹೌದಲ್ಲ, ಛೇ ಎಂಥ ಹುಲಿ ಹಾಗೆ ಪ್ರಾಣ ಬಿಡ್ತ. ಎಲ್ಲಾದರೂ ನಿಜ ಜೀವನದಲ್ಲಿ ಸಾಧ್ಯ ಉಂಟು? ಅದು ಸಾಧ್ಯವೇ ಇಲ್ಲ. ಆದ್ದರಿಂದ ಸುಳ್ಳು ನಮ್ಮಲ್ಲಿ ಇಲ್ಲವಯ್ಯ, ಸುಳ್ಳೇ ನಮ್ಮ ದೇವರು ಅನ್ನೋದು ಈ ರಂಗಭೂಮಿಯ ಒಂದು ಒಳ್ಳೆಯ ರಂಗ ಗೀತೆ ಅದು ನಾಟಕದಲ್ಲಿ ಇದರಲ್ಲೆಲ್ಲ ಬರ್ತದೆ. ಆದ್ದರಿಂದ ನಾವು ನಮ್ಮ ಮನಸ್ಸು ಏನಾಗಿದೆ, ಸಾಹಿತ್ಯ ಸಮ್ಮೇಳನ ಒಳ್ಳೆಯದಾಗಬೇಕು. ನನ್ನ ಮನಸ್ಸಿನಲ್ಲಿ 8 ದಿವಸದಿಂದ ಅದೇ ಇತ್ತು, ಒಳ್ಳೆಯದೇ ಆಯಿತು. ಆದರೆ ಮನಸ್ಸು ಹೇಳ್ತದೆ ಒಳ್ಳೆ ರೀತಿಯಲ್ಲಿ ಆಗಬೇಕು ಅನ್ನೋದು ಮನಸ್ಸು. ಇವತ್ತು ದೇವರು ಸೃಷ್ಟಿ ಮಾಡಿದ್ದು ಹಾಗೆ ನಮ್ಮನ್ನು. ಕೈ ಇಲ್ದಿದ್ದವರಿದ್ದಾರೆ, ಕಣ್ಣಿಲ್ದಿದ್ದವರಿದ್ದಾರೆ, ಕಾಲಿಲ್ದಿದ್ದವರಿದ್ದಾರೆ, ಹೊಟ್ಟೆ ಇಲ್ದಿದ್ದವರಿದ್ರ ಎಲ್ಲರೂ ಸಿಕ್ಕರ? ಎಲ್ಲೂ ಸಿಕ್ಕುವುದಿಲ್ಲ. ದುಡ್ಕೊಂಡು ತಿನ್ನ ಮಗನೇ ಅಂತ ಹೇಳೋದು, ದುಡ್ಕೊಂಡು ನೀನು ಹೊಟ್ಟೆ ತುಂಬಿಸ್ಕೊ ಅಂತ ಹೇಳೋದು. ನಾನು ಹೇಳಿದ್ದು ಹೆಚ್ಚಾಯ್ತೋ ಏನೋ, ನೀವೆಲ್ಲ ಊರಿನವರೆಲ್ಲ, ವೇದಿಕೆಯಲ್ಲಿರುವವರು ಎಲ್ಲ ಸದಸ್ಯರು ಎಲ್ಲರೂ ನಮ್ಮ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ್ದೀರಿ. ಧನ್ಯವಾದ.
ವಂದನೆಗಳು ಸರ್, ತಮ್ಮ ಸಾರ್ಥಕ್ಯ.